ಶ್ರೀ ಗುರುಭ್ಯೋ ನಮಃ. ಎಲ್ಲ pravachana jyotish ವೀಕ್ಷಕರಿಗೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶ್ರೀ ಶಾಲಿವಾನ್ಸಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳನೆಯ ವಿಶ್ವಾವಸು ಸಂವತ್ಸರ ಸಂವತ್ಸರದ ರಾಶಿ ಭವಿಷ್ಯ. ಎರಡನೆಯ ರಾಶಿ ವೃಷಭ ರಾಶಿ. ಈ ರಾಶಿಯಲ್ಲಿ ಗುರು ವರ್ಷಾರಂಭದಿಂದ ಸಂವತ್ಸರದ ಆರಂಭದಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದನೇ ದಿನಾಂಕವರೆಗೆ ಅಶುಭನಾಗಿರ್ತಾನೆ. ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಮುಂದೆ ವರ್ಷಾಂತದವರೆಗೆ ಎರಡನೆಯ ಗುರು ಶುಭಕರನು. ಎರಡನೇ ಮನೆಗೆ ರಜತ ಪಾದದಿಂದ ಬಂದಿರತಕ್ಕಂಥ ಗುರು ಶುಭಕರನಾಗಿರ್ತಾನೆ. ಎರಡನೇ ಗುರು ಬಲಾಢ್ಯನಾಗಿರ್ತಾನೆ. ಅದಕ್ಕಾಗಿ ಗುರುವಿನ ಫಲಗಳು ಹೀಗಿವೆ. ಬಂಧುಗಳಲ್ಲಿ ಪ್ರೀತಿ ವೃದ್ಧಿ ಆಗ್ತದೆ. ಸ್ನೇಹಿತರು ಸಹಕಾರ ಮಾಡ್ತಾರೆ. ಕಾರ್ಯಚಟುವಟಿಕೆಗಳಲ್ಲಿ ಉತ್ಸಾಹವು ಹೆಚ್ಚಾಗ್ತದೆ. ದೂರದ ಪ್ರಯಾಣದಲ್ಲಿ ಆಸಕ್ತಿ, ಕೌಟುಂಬಿಕ ಜೀವನ ನೆಮ್ಮದಿಯಿಂದ ಕೂಡಿರ್ತದೆ. ದೇಹದಲ್ಲಿ ಆರೋಗ್ಯ, ನೂತನ ವಸ್ತು, ಆಭರಣ ಮತ್ತು ವಾಹನಗಳನ್ನು ತೆಗೆದುಕೊಳ್ಳುವಂಥ ಯೋಗ ಒಂದು ಕೂಡಿ ಬರ್ತದೆ. ಇನ್ನು ಶನಿಯು ಹತ್ತನೇ ಮನೆಯಲ್ಲಿ ಇರುವುದರಿಂದ ವರ್ಷಾರಂಭದಿಂದ ವರ್ಷಾಂತದವರೆಗೆ ಹತ್ತು ಹನ್ನೊಂದನೇ ಮನೆಯಲ್ಲಿ ಇರೋದರಿಂದ ಶುಭಕರನಾಗಿರ್ತಾನೆ. ವ್ಯಾಪಾರ ಉದ್ಯೋಗಗಳು ಭರದಿಂದ ಸಾಗ್ತವೆ. ಧನಪ್ರಾಪ್ತಿ ಯೋಗವೂ ಇದೆ. ಎಣ್ಣೆ ಕಾಳುಗಳ ಒಂದು ವ್ಯಾಪಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭ ದೊರೀತದೆ ಮತ್ತು ಎಣ್ಣೆ ಕಾಳುಗಳು ತೇಜಿಯಾಗಿ ಮಾರಾಟ ಆಗ್ತವೆ. ಹೊಲ ಮನೆ ಮತ್ತು ಸ್ಥಿರಾಸ್ತಿಯ ಖರೀದಿ ಒಂದು ಯೋಗ ಇದೆ. ವಾದ ವಿವಾದ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಗೆಲುವು, ನೂತನವಾಗಿರ್ತಕ್ಕಂಥ ವಸ್ತ್ರಾಭರಣಗಳನ್ನು, ವಾಹನಗಳನ್ನು.